ಇರಪ್ಪ, ಟಿವಿ ತಗೊಂತಾರೆ ಇರಪ್ಪ.
ಹಂಗೆ ಹಂಗೆ.
ಆಗ ಸ್ವಲ್ಪ ಸೈಡಾಗೆ ಹೋಗ್ರಿ. ಅಕ್ಕ ಬರ್ರಿ ಬರ್ರಿ ಬರ್ರಿ, ಈಚೆ ಈಚೆ ಬರ್ರಿ, ಬೇಗ ಬರ್ರಿ. ಬಾಗ ಬಾಗ ಬಾಗ, ಈಚೆ ಬಾಗ.
ತಾಯಿಯ ಪಾದವನ್ನು ಮುಟ್ಟಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಭಕ್ತಾದಿಗಳಲ್ಲಿ ಪ್ರಾರ್ಥಿಸ್ತೇವೆ. ಎಲ್ಲರೂ ಶಾಂತ ರೀತಿಯಲ್ಲಿ.
ಪ್ರತಿ ವರ್ಷದಂತೆ ಈ ಸಾರಿ ಭೀಮನ ಅಮಾವಾಸ್ಯೆ ದಿನ ಅಮ್ಮನವರಿಗೆ ಗರ್ಭಗುಡಿಯಲ್ಲಿ ಭಕ್ತಾದಿಗಳಿಗೆ ವರ್ಷಕ್ಕೊಂದು ಸಾರಿ ಪಾದಪರ್ಶ ಪಾದ ಮುಟ್ಟಿ ನಮಸ್ಕಾರ ಮಾಡುವಂಥದ್ದು ವಿಶೇಷವಾದ ಇಲ್ಲಿ ವಿಶೇಷವಾದ ದಿನ ಭೀಮನ ಅಮಾವಾಸ್ಯೆ ದಿನ. ಐದು ವರ್ಷಗಳಿಂದ ಐದು ವರ್ಷದ ಮೊದಲು ಅಂದ್ರೆ ಚಿಕ್ಕ ಗುಡಿ ಇತ್ತು. ಚಿಕ್ಕ ಗುಡಿ ಇದ್ದಾಗ ಅಮ್ಮನ ದೇವ ಭಕ್ತಾದಿಗಳ ಬಂದು ಅವ್ರ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ರು. ನಾವು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡುವಾಗ ಐದು ಆರನೇ ವರ್ಷ ಹಿಂದ್ಗಡೆ ಅಮ್ಮನವರು ಯಾರಿಗೆ ನಮ್ಮ ಕುಟುಂಬಸ್ಥರಿಗೆ ಒಬ್ಬರ ಮೇಲೆ ದೇವರು ಆಹ್ವಾನವಾಗಿ ಪ್ರತಿ ಒಂದು ಭೀಮನ ಅಮಾವಾಸ್ಯೆ ದಿನ ಪ್ರತಿ ವರ್ಷನೂ ಸಹ ನಮಗೆ ಪಾದ ಮುಟ್ಟಿ ಭಕ್ತಾದಿಗಳು ನಮಸ್ಕಾರ ಮಾಡಕ್ಕೆ ಅವಕಾಶ ಮಾಡಿಕೊಡಬೇಕು. ಹಾಗಿದ್ರೆ ಮಾತ್ರ ನನ್ನವನ್ನ ಸ್ಥಳ ತೆಗೀರಿ, ಇಲ್ಲಾಂದ್ರೆ ತೆಗಿಬೇಡ ಅಂತ ಅಮ್ಮನವರು ವಾಗ್ದಾನ ಇತ್ತು. ಅದೇ ರೀತಿಯಾಗಿ ನಾವು ಅಮ್ಮನವರ ಗರ್ಭಗುಡಿಯಲ್ಲಿ ಇಟ್ಟರೆ ಅದೇ ರೀತಿಯಲ್ಲಿ ಪ್ರ- ಪ್ರತಿ ವರ್ಷನೂ ಸಹ ಭೀಮನಾದಿ ಭೀಮನ ಅಮಾವಾಸ್ಯೆ ದಿನ ಪ್ರತಿ ಭಕ್ತಾದಿಗಳನ್ನು ಸಹ ನಾವು ಗರ್ಭಗುಡಿಯಲ್ಲಿ ಬಿಟ್ಟು ಭಕ್ತ ಪಾದ ಮುಟ್ಟಿ ನಮಸ್ಕಾರ ಮಾಡೋಕೆ ಕಾಲಾವಕಾಶ ಮಾಡಿಕೊಟ್ಟಿದ್ದೇವೆ. ಸುಮಾರು ಇವಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಬಂದಿದ್ದಾರೆ. ಬೆಳಗ್ಗೆ ಐದು ಗಂಟೆಯಿಂದನೂ ನಿನ್ನ ಸಾಯಂಕಾಲ ಸಂಜೆ ಒಂದು ಒಂದು ಒಂದೂವರೆ ಲಕ್ಷ ಜನ ದಾಟಬಹುದು ಅಂತ ನಮ್ಮ ಅನಿಸಿಕೆ ಇದೆ.
వాడు ఉమాశంకర్, వాడు ఉమాశంకర్ చెప్తాను అయ్యిందా?
ಪ್ರತಿ ವರ್ಷದಂತೆ ಈ ಸಾರಿ ಭೀಮನ ಅಮಾವಾಸ್ಯೆ ದಿನ ಅಮ್ಮನವರಿಗೆ ಗರ್ಭಗುಡಿಯಲ್ಲಿ ಭಕ್ತಾದಿಗಳಿಗೆ ವರ್ಷಕ್ಕೊಂದು ಸಾರಿ ಪಾದಪರ್ಶ ಪಾದ ಮುಟ್ಟಿ ನಮಸ್ಕಾರ ಮಾಡುವಂಥದ್ದು ವಿಶೇಷವಾದ ಇಲ್ಲಿ ವಿಶೇಷವಾದ ದಿನ ಭೀಮನ ಅಮಾವಾಸ್ಯೆ ದಿನ. ಐದು ವರ್ಷಗಳಿಂದ ಐದು ವರ್ಷದ ಮೊದಲು ಅಂದ್ರೆ ಚಿಕ್ಕ ಗುಡಿ ಇತ್ತು. ಚಿಕ್ಕ ಗುಡಿ ಇದ್ದಾಗ ಅಮ್ಮನ ದೇವ- ಭಕ್ತಾದಿಗಳು ಬಂದು ಅವ್ರ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ರು. ನಾವು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡುವಾಗ ಐದು ಆರನೇ ವರ್ಷ ಹಿಂದ್ಗಡೆ ಅಮ್ಮನವರು ಯಾರಿಗೆ ನಮ್ಮ ಕುಟುಂಬಸ್ಥರಿಗೆ ಒಬ್ಬರ ಮೇಲೆ ದೇವರು ಆಹ್ವಾನವಾಗಿ ಪ್ರತಿ ಒಂದು ಭೀಮನ ಅಮಾವಾಸ್ಯೆ ದಿನ ಪ್ರತಿ ವರ್ಷನೂ ಸಹ ನಮಗೆ ಪಾದ ಮುಟ್ಟಿ ಭಕ್ತಾದಿಗಳು ನಮಸ್ಕಾರ ಮಾಡಕ್ಕೆ ಅವಕಾಶ ಮಾಡಿಕೊಡಬೇಕು. ಹಾಗಿದ್ರೆ ಮಾತ್ರ ನನ್ನವನ್ನ ಸ್ಥಳ ತೆಗೀರಿ, ಇಲ್ಲಾಂದ್ರೆ ತೆಗಿಬೇಡ ಅಂತ ಅಮ್ಮನವರು ವಾಗ್ದಾನ ಇತ್ತು. ಅದೇ ರೀತಿಯಾಗಿ ನಾವು ಅಮ್ಮನವರ ಗರ್ಭಗುಡಿಯಲ್ಲಿ ಇಟ್ಟರೆ ಅದೇ ಒಂದು ರೀತಿಯಲ್ಲಿ ಪ್ರ- ಪ್ರತಿ ವರ್ಷನೂ ಸಹ ಭೀಮನಾದಿ ಭೀಮನ ಅಮಾವಾಸ್ಯೆ ದಿನ ಪ್ರತಿ ಭಕ್ತಾದಿಗಳನ್ನು ಸಹ ನಾವು ಗರ್ಭಗುಡಿಯಲ್ಲಿ ಬಿಟ್ಟು ಭಕ್ತ ಪಾದ ಮುಟ್ಟಿ ನಮಸ್ಕಾರ ಮಾಡೋಕೆ ಕಾಲಾವಕಾಶ ಮಾಡಿಕೊಟ್ಟಿದ್ದೇವೆ. ಸುಮಾರು ಇವಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಬಂದಿದ್ದಾರೆ. ಬೆಳಗ್ಗೆ ಐದು ಗಂಟೆಯಿಂದನೂ ನಿನ್ನ ಸಾಯಂಕಾಲ ಸಂಜೆ ಒಂದು ಒಂದು ಒಂದೂವರೆ ಲಕ್ಷ ಜನ ದಾಟಬಹುದು ಅಂತ ನಮ್ಮ ಅನಿಸಿಕೆ ಇದೆ.